ನೋಡ್ರಪ್ಪ, ಭಯಂಕರ ಎಗರಾಡ ಮಂದಿಗೆ ತೋರಿಸ್ಬೇಕಾಗಿತ್ತು. ಇಷ್ಟೇ ನೋಡ್ರಿ ಲೈಫ್. ಒಂದ್ಸಲ ಬರ್ರಿ ಕಾಶಿ, ಗೊತ್ತಾಗ್ತದ.
ಲೈಫ್ ಲೈಫ್ ಇಷ್ಟೇ.
ಹಾಂ, ಇಷ್ಟೇ ಗೊತ್ತಾಗ್ತದ. ನಾ ನಂದು ಅಂತ ಎಗರಾಡ್ತಿರಲ್ಲ, ಬರ್ರಿ ಇಲ್ಲಿ. ಅವ ಹಂಗಂದ್ರೆ ಈಕೆ ಹಿಂಗಲ್ಲ, ಅವಳು ಹಿಂಗಂದ್ರೆ ಈಕೆ ಹಿಂಗಂದ್ರೆ, ಬರ್ರಿ ಗೊತ್ತಾಗತ್ತೆ ನಿಮ್ಗೆ ಯಾರು ಹೆಂಗಂದ್ರ ಅಂತ. ಹ್ಞೂ ಒಮ್ಮೆ ಕೆಳಗೊಂಬ್ರೆ.
ಜೀವನ ಇಟಿ ಜೀವನ ನಮ್ಮ
ಜಿಂದಗಿ ಮುಗೀತು.
ಹಾ, ಇಲ್ಲಿ ಏನಪ್ಪಾ ಅಂದ್ರೆ ಎಲ್ಲೆಲ್ಲಿ ದೂರಿಂದ ಸಾವಿರಾರು ಕಿಲೋಮೀಟರ್ಲಿಂದ ತಂದು ಏನಪ್ಪಾ ಅಂದ್ರೆ ಇಲ್ಲಿ ಯಾಕೆ ಮಾಡ್ದಾರ ಅಂತಂದ್ರೆ ಸತ್ಯ ಹರಿಶ್ಚಂದ್ರ ಇದು ಮಾಡಿದ್ದು ಇದು.
ತಲೆ ಹೊಡಿತೇನು ಈಗ?
ತಲೆ ಹೊಡಿತು ನೋಡ್ರಿ ಡಮ್ ಅಂತ ಹೇಳಿ.
ತಲೆ ಹೊಡಿತ್ ನೋಡ್ರಿ ಈಗ.
ತಲೆ ಹೊಡಿತ ಸೌಂಡ್.
ಹಾ, ತಲೆ ಹೊಡಿತು ನೋಡ್ರಿ.
ಹಾ,
ಈಗ ಇದೇ ತರನಾಗ ಏನಪ್ಪಾ ಅಂದ್ರ ಆ ದೂರಿನಿಂದ ತಂದು ಇಲ್ಲಿ ಏನಪ್ಪಾ ಅಂದ್ರ ಧನ್ ಮಾಡಿದ್ರೆ ಮುಕ್ತಿ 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 ಪಡೆದಂಗಿಲ್ಲ ಅವ್ನಿಗೆ ಮುಕ್ತಿ ಸಿಕ್ತಂತ ಹೇಳಿ.
ಮುಕ್ತಿ ಸಿಕ್ತು ಒಂದು.
ಓ ಓ ಓ ಏ ಭಯಂಕರ ರೀ. ಸರಿ ನಡೋಲಿ. ವೀಲ್ ಕಟ್ಟಿಗೆ ಅವನು ಇಲ್ಲಿ ಕಟ್ಟಿಗೆ ತೊಗೊಂಡ.
ಹ್ಮ್ ಇಲ್ಲೇ ತೋತಾರ
ಓಕೆ ಓಕೆ, ನಡಿ ಕೆಳ ನಡ್ರೋಲಿ.
आवाज बड़ी तेज लगल हो।
ಇದು ನೋಡ್ರಪ್ಪ ಮೇನ.
तब से आज हम
ಸರಿ ಸರಿ ಹೊಲ್. ಓ ಕೆಳಗೆ ಹೋಗ್ತಿಲ್ಲ. ಹಾಂ ಹೋ ರೀ.
ಮಗ ಸುಡ
ಎಲ್ಲಿ?
ಸುಡಾಕತ್ತಾರಲ್ಲ.
ಓ ಹೋ ಹೋ ಹೋ
ಅಲ್ಲೊಂದು ಅಲ್ಲೊಂದು ಅಲ್ಲೊಂದು.
ನೋಡ್ರಪ್ಪ.
ಯಾವ ಜೀವನದಲ್ಲಿ
ಇಲ್ಲಿ ಬಂದ್ರ ನೋಡ್ರಿ, ಅಲ್ಲಿ ಇದು ತಗೊಳಕತ್ತಾರ ನೀರು ಇದು ಮಾಡಾಕ.
ಓ ಅಲ್ಲೇ ಸುಡೋದು, ಆ ಕಡೆ ಹಾಕ್ಬಿಡೋದ ನೀವು. ಆ ಕಡೆ ಜಾಗ ತಗೋ ಆ ಕಡೆ ಸ್ವಲ್ಪ. ಹಾಂ ಅವ್ರು ಸರ್, ಇದು ಹತ್ತಲ್ಲ ಪೇಂಟ್ ನೋಡ್ರಿ ಇಲ್ಲಿ ಹೆಂಗ್ ಮಾಡಿಸ್ತಾರ ಈಗ.
ಮಣಿಕಂಠ.
ಮಣಿಕರ್ಣಕ್ ಅಂತ ಹೇಳ್ತಾರ.
ಮಣಿಕರ್ಣ ಗಂಟ.
ಹಾ ನೋಡ್ರಿ ಅಲ್ಲೊಂದು.
ಹ್ಮ್.
ಓಹೋ ಹೋ ಹೋ ಹೋ,
ದನ ದನಗಳು ಏನ್ ಮಾಡ್ತಾವ?
ಇದೇ ಮೇನ್ ನೋಡ್ರಿ ಇದು.
ಏನು ದನ?
ಇಪ್ಪತ್ನಾಲ್ಕು ತಾಸು ಕಂಟಿನ್ಯೂ ನೋಡ್ರಿ ಇಲ್ಲಿ ಸುಡ್ತಾರ ಹೆಣ ರೀ.
ಏನು ಏನಾಗುತ್ತೆ? ಆ ದನಗಳು ಏನ್ ಮಾಡ್ತಾವ ದನಗಳು?
ಅವು ಜನಗಳು ಇದು ಮೈಗೆ ಬರ್ತಾರ.
ಹಾ.
ಸರಿ ಸರಿ ಈ ಕಡೆ ಬರ್ರಿ, ನಾವು ಹೋಗ್ತಾ ಕಡೆ.
ಬರ್ರಿ.
ಓ ಓ ಹೋ ಹಾ
ಇಲ್ಲಿ ಹೊಸದಂತ ಐತೆ ನೋಡಿ, ನದಿ ದಂಡಿ ತಂದು
ಓ ನೋಡ್ರಿ ಆ ಕಡೆ ಮ್ಯಾ ಮ್ಯಾಗ ಒಂಬರ್ರಿ ಮ್ಯಾಗ.
ಬರ್ರಿ ಮ್ಯಾಲ.
ಅಲ್ಲಿ ನೋಡ್ರಪ್ಪ, ಅಲ್ಲಿ ಬಾಡಿ ಕಾಣತ್ತಲ್ಲ ನೋಡ್ರಿ ಅಲ್ಲಿ ಹಂಗೆ.
ಹ್ಮ್, ಬಾಡಿ ಕಾಣ್ತಲ್ಲ. ಇದ್ರ ಬುಡಿದ ಕಲಿ ಅಷ್ಟ ಹೊರಗೆ.
ಅಲ್ಲಿ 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 ಕಾಣತ್ತಲ್ಲ ಆಗ ಅದೇ ಮನೆಯವರು. ಹಾಂ
ಇರ್ಬೇಕು ಯಾಕಂದ್ರೆ ಸುಡಂಗಿಲ್ಲ ನೋಡ್ರಿ, ಹಸನ ಬಾಳೆ ಮಾಡವಿಲ್ಲಿ.
ಹ್ಮ್ ಕೆಸರು ಭಾಳ ಆಗ್ಯದ ನೀರು ಬಂದು.
ಹಾ ರೀ. ಇಲ್ರಿ, ಅದೇನು ಹೋಯ್ತ ತಿಳ್ಕೊರಿ ಮುಂದ. ಅದ್ರ ಏನು ಉಳಿರಲ್ರಿ, ಇವೇ ಕಟ್ಟಿಗೆ ಪಟ್ಟಿ ಉದುರ್ತಾವ, ಲೋಡ್ ಮಾಡಿ ಕಳಿಸ್ಬಿಡ್ತಾರ ಬೇರೆ ಕಡೆ ಬೇರೆ ಕಡೆ ಕಳಿಸ್ಬಿಡ್ತಾರ.
ಇವ್ ಸೀದಾ ಹಂಗೆ ದೈ ಬಿಡ್ತಾರೆ ಹಂಗೆ ಒಳಗೆ ಅಲ್ಲಿ. ಓ ಕಲ್ಲ ಹೊಸ ಕಿಚನ್ ಹಾಕ್ಯಾರಲ್ಲ ಕೊಡಿಲಿ, ಅಲ್ಲಿ ಕಿಚನ್ ಹಾಕ್ಯಾರ ಒಂದು,
ಹಾ, ಇಲ್ಲ ಕಿಚ್ಚಿ ಹಾಕ್ಯಾರ
ಅಲ್ಲಿ
ಅಲ್ಲಿ ಕಿಚ್ಚ ಹಾಕ್ಯಾರ ಒಂದಲ್ಲಿ.
ಇಲ್ಲಿ ಹಾಕ್ಯಾರಲ್ರಿ ಅಲ್ಲಿ
ಇಲ್ರಿ ಕಲ್ಲೊಂದು ಹಾಕ್ಯಾರ ಕಾಕಡಿಗೆ ದಂಡಿ ಅಲ್ಲಿ ಹಾಕ್ಯಾರ ನೋಡ್ರಿ.
ದಂಡಿ ಒಂದ್ ಹಾಕ್ಯಾರ. ಅಲ್ಲಿ ಮುಂದೆ ಒಂದದಲ್ಲ, ಅವ್ರು ನಿಂತಾರಲ್ರಿ ಕತ್ಕಡಿ ಲಾಸ್ಟಿಗೆ ರೀ.
ಹಾ ಯಾಕೆ ಲಾಸ್ಟ್ ಹಾಕ್ಯಾರ ನೋಡ್ರಿ ಅಲ್ಲಿ ಒಂದು ಅಲ್ಲೊಂದು ಅಲ್ಲ ಅಲ್ಲಿ ನಿಂತ ನೋಡ್ರಿ ಅಲ್ಲಿ, ಅಲ್ಲೊಂದು ತೊಗೊಂಬಂದಾರ ಆ ಕಡೆ.
ಆ ಲಾಸ್ಟಿಗೆ ಅದಲ್ರಿ, ಲಾಸ್ಟಿಗೆ ಲಾಸ್ಟಿಗೆ ಅದಲ್ರಿ, ಅವ್ರು ನಿಂತಾರಲ್ರಿ ಅಲ್ಲಿ. ಇಲ್ಲಿ ಸಮ ಹೊಳಿ ದಂಡಿಗೆ, ಅಲ್ಲಿ ಹೊಳಿ ದಂಡಿಗೆ ಇದ್ದಿದ್ದು ರೆಡಿನೇ ರೀ.
ಇದು ಕಂಟಿನ್ಯೂ ಇಪ್ಪತ್ನಾಲ್ಕು ತಾಸು ಹಂಗೆ,
ಶವ ಶವ ರೆಡಿನೇ ಅದ್ರಿ. ಹಾಂ, ಇಪ್ಪತ್ನಾಲ್ಕು ಗಂಟೆ ರೆಡಿ ರೀ.
ಒಟ್ಟು ಕಾಟ ಮಾಡಿ ಕಟ್ಟಿಗೆ ಯಾಕೆ
ಇಪ್ಪತ್ನಾಲ್ಕು ತಾಸು.
ಇಪ್ಪತ್ನಾಲ್ಕು ಗಂಟೆ ಅವರು ಮಾರವ್ರೆ ಕಟ್ಟಿಗೆ ಅಷ್ಟೇ ಅಲ್ಲೇ ಇವರು ಮಾರಾಟಕ್ಕೆ.
ಇವು ಕಟ್ಟಿಗೆ ಮಾರಕ್ಕೆ ಇಟ್ಟಿದ್ದಾರೆ ಅಷ್ಟೇ ಇವರು. ಇವು ಕಟ್ಟಿಗೆ ತಗೋದು ಆ ಕಡೆ ಹಂಗೆ ಕಂಟಿ ಸುಡೋದು ಆ ಕಡೆ ಕಂಟಿನ್ಯೂ.
ಆಗಲ್ಲ ಕಣನ.
ಓ ರೀ
ಹಾ ಹಾ ರೀ, ಅದು ಈಗ ಹೂವಿನ ಹಾಕಿಟ್ಟಲ್ರಿ, ಅದು ನಿಂತಾರಲ್ರಿ ಅವ್ರು. ಅದು ಈ ಸದ್
ಅಲ್ಲಿ ನಿಂತ ನೋಡ್ರಿ.
ಇಲ್ಲ, ನಾವ್ ನಿನ್ನೆ ಇಲ್ಲಿ ಬಂದು ಹೊಳ್ಳೋಗದ್ರಿ ನಿಮ್ ಗಾಡಿ.
ಮತ್ತೆ ತೊಗೊಂಬರ್ತಾರ ಅದು. ಹ್ಞೂ, ಆ ಕಡೆ ಹೊರಗಿನ ಬಂದದ್ರಿ.
ಅದೇ ಅಲ್ಲಿ ಹೋಗಿ ಇಲ್ಲಿ ಬಂದು ಹೊಳಸ್ಕೊಂಡೋಗೇನ್ರಿ ನಾವ್ ನಿನ್ನೆ.
ಹಾ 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 ಹಾ
ಇಲ್ಲಿ ತೋರ್ಸ್ಯಾನ ರಾತ್ರಿ. ನೀರ್ ಕಮ್ಮವ್ರಿ, ಅಷ್ಟೇನಿಲ್ಲ. ನಾವು ಉಸುಕ್ ಕೇರದಲ್ಲ ಪೂರಾ. ಈಗ ಮಳೆಗಾಲ ಅಂದ್ರೆ ಅದಂಡಿದಲ್ಲಿ ಸಿಗುತ್ತೆ.
ಏನು ಉಸುಕದು ಉಸುಕದು
ಮಳೆ ಬೀಳಕಂತ ನೋಡ್ರಿ, ಅಲ್ಲಿ ಹಡ ಬೋಟ್ ಹಚ್ಚದು.
ಬಂಗಾರ ಬಂಗಾರ ಇದ್ದಂಗೆ ಬಂಗಾರ, ಉಸುಕು ಬಂಗಾರ ಇದ್ದಂಗೆ ನೋಡ್ರಿ, ಬಂಗಾರ.
ಮಳಿ ಬಿಸಿಲಿಂದ ಮಳೆ ಇದ್ರಲ್ಲಿ.
ಬಂಗಾರ ಇದು ನೋಡ್ರಿ ಹೆಂಗದ.
ಏನ್ ಬಂಗಾರ ರೇಟ್ ರೀ, ಬಂಗಾರ ರೇಟ್ ರೀ, ಬಂಗಾರ ರೇಟ್.
ಬಂಗಾರ ರೇಟ್ ಅದು.
ಇಷ್ಟೇ ನೋಡ್ರಪ್ಪ ಜೀವನ.
ಬಹುಶಃ ಗಾಡಿಗಳು ಬರೋದು ಬೇರೆ ಕಡೆ ರೂಟ್ ಇರ್ಬೋದು. ಇಲ್ಲಿ ಗಾಡಿ ಬರ್ಲಾಕ ಗೋಡಿ ತರ್ಬೇಕಲ್ಲ.
ಆ ಕಡೆ ಮುಂದೊಂಬ್ರು,
ಇಲ್ಲ, ಹತ್ಕೊಂಡ್ ಬರ್ತಾವ್ರಿ.
ಆ ಕಡೆ ಆ ಕಡೆ ಒಂದು ಮುಂದಾಡ್ರಿ, ಮುಂದಾಡ್ರಿ, ಸ್ವಲ್ಪ ಮುಂದಾಡ್ರಿ, ಮುಂದಾಡ್ರಿ.
ಆ ಕಡೆ ಒಂಬರ್, ಆ ಕಡೆ ಮುಂದೊಂಬರ್ ಹಂಗೆ ಅಲ್ಲಿ ಮ್ಯಾಗ ಒಂಬರ್ ಇಲ್ಲ ಅಂದ್ರೆ
ಮ್ಯಾಗ ನಡ್ರಿ, ಇಲ್ಲಿ ಮ್ಯಾಗ ನಡ್ರಿ, ಮ್ಯಾಗ ನಡ್ರಿ. ಅಲ್ಲೇನ ಅಲ್ಲಿನ ರೆಡಿನ ಅದನ್ನ ಮ್ಯಾಗ ರೀ, ಅಲ್ಲಿ ಮ್ಯಾಗ ನದಿ ಇದ್ದಂಗ ರೀ. ಮ್ಯಾಗನ ರೆಡಿನ ತೆಳಗ ಮ್ಯಾಗ
ಇಟ್ಟೆ ಲೈಫ್ ಇರೋದು ಇಟ್ಟೆ.
ಅಷ್ಟೇ ಮ್ಯಾಗ ಬರ್ರಿ ಬರ್ರಿ.
ಹೇ ಬರ್ರಿ ಮ್ಯಾಗ ಬರ್ರಿ ಹಂಗೆ. ಚಲೋ. ಓ ಹೋ ಹೋ ಹೋ
ಹಿಂಗೆ ಚಾಲು ಚಾಲು. ಚಲೋ ಚಲೋ ಚಲೋ. ಉಪ್ಪ ಚಾಲು.
ಓಕೆ.
ಒಂದೇ ಮೊರಾಗ ಹಾಕ್ಯಾರಿ ಇವೆಲ್ಲ ನೋಡ್ರಿ. ಕಾಲ್ ಅರ್ಬಿ ಸುತ್ತಾರ, ಕಾಲ್ ಹೊರಗ್ ನೋಡ್ರಿ. ಕೈ ನೋಡಿ, ಅರ್ಬಿ ಸುತ್ತಾರಲ್ಲ ಕಾಲಿಗೆ.
ಇಲ್ರಿ ಎಲ್ಲಿ ಮ್ಯಾಗ
ಹಾ, ಇವ್ ಕಾಲಿವು ಕಾಂತಿಲ್ರಿ. ಅದ್ ತಲೆ ಅಲ್ಲಿಗೆ ಅದ ನೋಡ್ರಿ.
ಇದು ಇಪ್ಪತ್ನಾಲ್ಕು ತಾಸು ಹಿಂಗೆ ನೋಡ್ರಿ ಕಂಟಿನ್ಯೂಸ್ ಆಗಿ.
ಇಂತ ಎಷ್ಟ?
ಭವ್ಯ ಅದ್ರಿ, ಭವ್ಯ ಅದ್ರ ಮಾತು ಭವ್ಯ ಅದ.
ಹಾಂ
ಇದಕ್ಕ ಮೇನ್ ಅದ ನೋಡ್ರಿ.
ಹ್ಮ್
ಇದು ಏನು ಇದೇ ಇಡೀ ಜೀವನ. ಬರ್ರಿ ಗೌಡ್ರಿ, ಈ ಕಡೆ ಬರ್ರಿ, ಬರ್ರಿ.
ಅಟೇ ಅಟೇ ರೀ.
ಇದೇ ಜೀವನ, ಜೀವನ ಇಟೇ ಜೀವನ ನಮ್ಮ ನಮ್ಮ
ಹೌದು
ನಾಳೆ ಇಲ್ಲಿಗೆ ಮುಗೀತಾ.
ಜೀವನ ಮುಗೀತು ಖಲಾಸ್.
ದನ ಬೇಡ ದನ
ಹಾ, ಇಲ್ಲಿ ಏನಪ್ಪಾ ಅಂದ್ರೆ ಎಲ್ಲೆಲ್ಲಿ ದೂರಿಂದ ಸಾವಿರಾರು ಕಿಲೋಮೀಟರ್ಲಿಂದ ತಂದು ಏನಪ್ಪಾ ಅಂದ್ರೆ ಇಲ್ಲಿ ಯಾಕೆ ಮಾಡ್ದಾರ ಅಂತಂದ್ರೆ ಸತ್ಯ ಹರಿಶ್ಚಂದ್ರ ಇದು ಮಾಡಿದ್ದು. ಇದು ಇದು ತಲಿ ತಲಿ ಹೊಡಿತು ನೋಡಿ ಡಮ್ ಅಂತ ಹೇಳಿ.
ತಲೆ ಹೊಡಿತೇನ್ ಈಗ? ಹ್ಮ್ ತಲೆ ತಲೆ ಹೊಡಿತ್ ನೋಡ್ರಿ ಈಗ. ತಲೆ ಹೊಡಿತ ಸೌಂಡ್.
ಹಾ, ತಲಿ ಹೊಡಿತು ನೋಡ್ರಿ.
ಹಾ,
ಈಗ ಇದೇ ತರನಾಗ ಏನಪ್ಪಾ ಅಂದ್ರ ಆ ದೂರಿನಿಂದ ತಂದು ಇಲ್ಲಿ ಏನಪ್ಪಾ ಅಂದ್ರ ಧನ್ ಮಾಡಿದ್ರ ಮುಕ್ತಿ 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 ಪಡೆದಂಗ ಅವನಿಗೆ ಮುಕ್ತಿ ಸಿಕ್ತಂತ ಹೇಳಿ, ಅವನ ಆತ್ಮಕ್ಕೆ ಶಾಂತಿ ಮುಕ್ತಿ ಸಿಕ್ತು ಅಂತ ಹೇಳಿ ಕಿಸಿಂದ ಆ ಎಲ್ಲ ಜನರಲ್ಲಿ ಬೇಡಿಕೆ ಮ್ಯಾ ಪ್ರಕಾರ ಅನ್ನೋದ ಹಿಂದಿನ ಪುರಾಂತ ಕಾಲದಿಂದ ಬಂದಿದ್ದದ.
ಮುಕ್ತಿ ಸಿಕ್ತು ಒಂದು ಒಂದು ಶಾಂತಿ.
ಸತ್ಯ ಹರಿಶ್ಚಂದ್ರ ಮೇನ್ ಮೇನ್ ಮಾಡಿದ್ದು ಇಲ್ಲೇ.
ಅಂತ ಅವ್ರು ಮೇನ್ ಮಾಡಿದ್ದು ಇಲ್ಲೇ ಏನು ಅವ್ರು ಇಲ್ಲೇ.
ಸತ್ಯ ಹರಿಶ್ಚಂದ್ರ ಅಪ್ಪವ್ರು ಮಾಡಿದ್ದು ಏನಪ್ಪ ಅಂದ್ರ ಫುಲ್ ಇಲ್ಲೇ.
ಹಾಂ ಹಾಂ
ಈ ಘಾಟ್ನೊಳಗೆ ಏನಪ್ಪ ಅಂದ್ರ ಅಪ್ಪವ್ರು ಮಾಡಿದ್ದು ಇನ್ನಾದ್ರೂ ಈಗ ಹಿಂದೆ ಏನು ಹಚ್ಚಿ ಹೋಗ್ಯಾರ ಅದನ್ನ ಇನ್ನಾದ್ರೂ ಏನಪ್ಪ ಅಂದ್ರ ಕಿಚ್ಚ ಹಾರಿಲ್ಲ ಅಂತ್ರಿ. ಅದೇ ತರನಾಗಿ ನೋಡ್ಲಕ್ ಬಂದೀವ್ರಿ ನಾವು ನೀವೆಲ್ಲ.
ಚಾಲೂನೇ ಆದ್ರಿ.
ಚಾಲು ಚಾಲೂನೇ ಇದು ಸತತವಾಗಿ. ಈಗ ಈಗ ಆದ್ರೆ ಇಲ್ಲಿ ಬಂದ್ರ ತೆಳಗಾಟ್ ಬಂದ ನೋಡ್ರಿ, ತೆಳಗಾಟ್ ಬಂದ ರಾತ್ರಿ ಹಗಲು ಆ ಶವ ಬರುದೇ ಬರುದೇ ಮಾಡೋದೇ ಮಾಡೋದೇ ಹೋಗುದೇ ಹೋಗುದೇ. ಅದಕ್ಕ ನಮ್ಮಲ್ಲಿ ಏನಪ್ಪ ಹಳ್ಳ್ಯಾಗ ಏನ್ರ ಒಂದು ಇಂಥ ಹೋಗಿತ್ತಪ್ಪ ನೋಡ್ಬೇಕಾದ್ರೆ ಎಷ್ಟೋ ಕಾ ಇದು ಅನಿಸ್ಬಿಡ್ತದೆ.
ಹಾಂ ಯಾರು?
ಇಲ್ಲಿ ಏನಿಲ್ಲ, ಇಲ್ಲಿ ಬಂದು ನಾವು ನೋಡಿದ್ರೆ ನಮ್ಮ ಜನ್ಮ ಪಾವನ ಅಷ್ಟೇ, ಮತ್ತೇನಿಲ್ಲ.
ಸರಿ. ಹ್ಮ್ ಓಕೆ ಓಕೆ, ಒನ್ ಮಿನಿಟ್. ಹ್ಮ್ ಬರ್ರಿ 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 ಆ ಕಡೆ ಮುಂದೆ
ಬರ್ರಿ ಇಲ್ಲಿ ಬರ್ರಿ. ಹಾಜಿ ಹಾಜಿ ಹಾಜಿ.
ನೋಡಿ ಮುಂದೆ ನೋಡಿ ಹಂಗೆ.
ಏ ಈಗ ರೀ ಸರ, ಓ ಇಲ್ಲ ಇಲ್ಲ ಈಗ ಹಾಕ್ಲಾಕತ್ತಾರ ಬರ್ರಿ ಇಲ್ಲ ನೀವು.
ಇಲ್ಲಿ ಬರ್ರಿ. ಬರ್ರಿ ಬರ್ರಿ. ಎಲ್ಲಿ ಎಲ್ಲಿ? ಅಲ್ಲಿ ಒಂದ್ ಇಟ್ಟಾರ ಅದು, ಅಲ್ಲಿ ಅಂಗಡಿ ಹಚ್ಚಿದ್ರಿ.
ಹ್ಮ್ ಆ ತೆಳಗೊಂದು ಶವ ಆದ್ರಿ ಇಲ್ಲಿ ಇಲ್ಲಿ ತೆಳಗಿಟ್ರಲ್ರಿ, ಈಗ ತಯಾರು ಮಾಡ್ರಿ.
ಈಗ ಇಲ್ಲಿ ಒಂದ್ ಐತೆ, ಅಲ್ಲಿ ಒಂದ್ ಎರಡು ಬೋಡಿ ಅದ ನೋಡ್ರಿ.
ಈಗ ತೆಳಗ ನೋಡ್ರಿ, ಮ್ಯಾಗ ಅಲ್ಲಿ ಹಳದ ದಂಡಿ ಒಂದ್ ಅದ ಈ ಕಡೆ ಬಾರಿ ಇಟ್ಟಿದ್ದೊಂದು ರೆಡಿನೇ ರೀ. ಪಾಳ್ಯದ ಮ್ಯಾಗ ಮತ್ತೆ ಯಾಕಂದ್ರೆ ಸಾವಿರ ದಿನ ಸಾವಿರಾರು ಗಟ್ಲೆ ಅಲ್ರಿ.
ಪಾಳಿ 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 ಒಂದು ಇಟ್ರಲ್ಲ ಅಲ್ಲಿ.
ಹ್ಞೂ ಪಾಳಿ ರೀ. ಹ್ಞೂ ರೀ ಹ್ಞೂ ರೀ ಹ್ಞೂ ರೀ. ಶರಣರು ಎಂಥದ್ದು ಮಾಡಿ ಇಟ್ಟಾರಿ ಪವಾಡ. ಎಲ್ಲಿ ಏನು ಸಣ್ಣ ಸಾಮಾನ್ಯ ಮಾತ್ರಿ, ಬರೀ ಅನ್ನೋದಕ್ಕೆ ಇದ್ದೇವೆ ನಾವು.
ಛೆ, ನಮ್ದು ಹಂಗೆ ಆಗಿತ್ತು.
ಹಾಂ, ನಮ್ಮ ಜನ್ಮ ಪಾವನ. ಕಣ್ಣಾರ್ರಿ ಪಾ, ಕಣ್ಣಾರಿ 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 ಕಣ್ಣಾರಿ. ಮಳ್ಳಪ್ಪತ್ತನ ಪುಣ್ಯ ರೀ, ಮಹಾಂತ ಮಡಿವಾಳನ ಪುಣ್ಯ ರೀ ಇದು, ಗೋಲಿಯರ್ ಗೊಲ್ಲಾಳೇಶ್ವರ ಪುಣ್ಯ.
ಹೌದ್ ಹೌದ್ ಹೌದು ಹೌದು.
ಹಾ, ಇದು ಏನು ಸಾಮಾನ್ಯ ಮಾತನ್ರಿ.
ಏ
ನಾವು ಕೈನೂರು ಕಿಷ್ಟಪ್ಪಂತವ್ರು, ಜಲಾಲ್ ಸಾಬ್ರು ಏನಪ್ಪ ಅಂದ್ರೆ ಇವರೆಲ್ಲ ಈಗೇನ ರಾಮಪ್ಪನವರು, ಕಳ್ಳೂರು ಸಿದ್ದಪ್ಪ ಮಹಾರಾಜರು ದಯಮಾಡಿ ಕರ್ಕೊಂಬಂದು ನಮ್ಗೆ ಇದು ಮಾಡಿ ಸರ್ ಅಂತಂದ್ರೆ ಇದೇ ಒಂದು ದೊಡ್ಡ ಮಾತು ರೀ.
ಹ್ಮ್ ಹಾ
ಇದೇನು ಸಾಮಾನ್ಯ ಮಾತಲ್ರಿ ಇದು.
ಹೌದೌದು
ಮತ್ತೆ ಇಲ್ಲಿ ಬರ್ಲಾಕೇನ ಸಾಮಾನ್ಯ ಇದು ಏನು ಏಸೋದು ತಲೆಗೆ ಹೋಗ್ಯವ್ರು ನಮ್ಮ ಯಾರು ಅಜ್ಜ ಮುತ್ತೆ ಹಿಡಿದು ಯಾರು ಬಂದಿದ್ದಿಲ್ಲ.
ಹೌದು, ಬರ್ಬೇಕಂದ್ರ ಆಗಿಲ್ಲ ಆಗಿಲ್ಲ ಆಗಿಲ್ರಿ.
ಇಲ್ಲಿ ಕರೆಸಿ ಏನಪ್ಪ ಅಂದ್ರೆ ಹಾ ನಮ್ಮ ರುದ್ರಮುನಿ ಅಪ್ಪ ಅವ್ರನ್ನ ಕರೆಸಿ ಏನಪ್ಪ ಅಂದ್ರೆ ಇಲ್ಲೆಲ್ಲ ನಮ್ಗೆ ತೋರ್ಸ್ಯಾರ ಅಂತಂದ್ರೆ ನಮ್ಮ ಪುಣ್ಯ ಪುಣ್ಯ.
ಹಾಕಾಕತ್ತಾರ ನೋಡ್ರಿ.
ಪುಣ್ಯ ಮಾಡ್ಲಿ ಅಂತ ರೋಡ್ ಸಿಗ್ಬೇಕು.
ಹಾ ಪುಣ್ಯ ಮಾಡ್ಲಿ.
ಸಾಮಾನ್ಯ ಮಾತಲ್ರಿ ಅಲ್ಲಿ ತೊಗೊಳಕತ್ತಾರ ನೋಡ್ರಿ.
ಹೌದು.
ಸರ ಕೈ ತೆಗೀರಿ ಸರ್, ಸ್ವಲ್ಪ ಕೈ ತೆಗೀರಿ.
ಹಾಂ, ಆಟ ಆಟ ಬಿಡ್ರಿ. ಹಾಂ.
ಹಾಂ ಹಾಂ
ಇದೊಂದು ಆಟ
ಹ್ಞೂ, ರೆಡಿ ಇಟ್ಟಿರ್ತಾರೆ ಅವು ರೆಡಿನೇ ಹಿಂಗೆ ಹಿಂಗೆ ಹ್ಞೂ ಹಿಂಗೆ ಪಾಳಿ ಮೇಲೆ ಹೋಯ್ತಾರ್ರಿ.
ಈ ಕಟ್ಟಿಗೆ ಹಾಕ್ಯಾರ್ಲಿ, ಕಟ್ಟಿಗೆ ಮೇಲೆ ಇಡ್ತಾರೆ ಈಗ ಇದು. ಈಗ ಅಲ್ಲಿ ನೋಡ್ರಿ, ಅದನ್ನ ಹೆಂಗ್ ಹೊಡಿತಾನ ನೋಡ ಬೆಂಕಿ ಈಗ ಅಲ್ಲೇ ಅಲ್ಲೇ ಅದೇ ತಲಿನ ಇದಾಗಿಲ್ಲ ನೋಡ್ರಿ.
ಖರೆ ಅದು ಹತ್ಲಾರ ಬಟ್ಟಿಗೆ ಬೆಂಕಿ ಹತ್ತ ಬಟ್ಟಿಗೆ ಉಪ್ಪ.
ಹತ್ ಮಾಡ್ಲ ಉಪ್ಪು ಒಗಿತಾರೆ, ಉಪ್ಪು ರೀ, ಉಪ್ಪು ರೀ ಅದು.
ಹೌದು.
ಹ್ಞೂ, ಉಪ್ಪು ರೀ ಅದು, ಒಗ್ಯೋದು ಉಪ್ಪು ರೀ.
ಓ ಹೋ ಹೋ.
ಮತ್ತೆ ಏನಾದ್ರು
ಇಲ್ಲ ಇಲ್ಲ ಇಲ್ಲ, ನನ್ಗೆ ಗೊತ್ತು ರೀ, ಎಲ್ಲ ಉಪ್ಪು ರೀ, ಬಂದು ಒಗ್ಯೋದು ಬರೀ ಉಪ್ಪು ರೀ.
ಹ್ಮ್.
ಉಪ್ಪು ನೀರು ಬರ್ಕತ್ ಹೋಗ್ತಾರೆ, ಸಾಟ್ ಚಾಟ್ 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 ಹಾರಿಸ್ತಾರೆ.
ಉಪ್ಪಿ ಬೆಂಕಿ ಹತ್ಕೊಂಡ್ಬಿಡ್ತಾರೆ ಅದು.
ಓ ಹೋ ಹೋ ಹೋ.
ಹ್ಞೂ, ಉಂಬೆಣ್ಣೆ ತುಪ್ಪದಿಂದ ಸುಡೋರು ಅದು ಬೇರೆ ರೀ.
ಹ್ಮ್.
ಅವು ನಂಬಲ್ಲೇ ಏನ ಗಾಸೆಟ್ ಎಣ್ಣೆ ಹಾಕೋದು, ಡೀಸೆಲ್ ಅದು ಏನಿಲ್ಲ ರೀ ಇಲ್ಲಿ.
<laughs> ಓ.
ಇಲ್ಲೇ ತುಪ್ಪ ರೀ. ಮತ್ತೆ ಏನಪ್ಪ ಅಂದ್ರೆ ಇದು ಏನು ನಂದಿನ ತುಪ್ಪ ಏನಪ್ಪ ಅಂದ್ರೆ ಲಾಸ್ಟಿಗೆ ಹತ್ಲಿಕ್ಕಂದ್ರೆ ಉಪ್ಪು ಒಗಿತಾರೆ.
ಹಾಂ ಹಾಂ ಹಾಂ. ಅವ
ಹಾಂ, ಉಪ್ಪು ಈಗ
ಈಗ ಇಟ್ ನೋಡ್ರಿ ಅದು ನೀವು ಬಂದ್ ಬಳಕ
ಅದೇ ಅದೇ ಮ್ಯಾಗ.
ಇದು ಬಂದ ಬಳಕೆ ಈಗ ಒಂದು ಎರಡು ಇಟ್ಟು ನೋಡ್ರಿ, ಆಗತ್ತೊಂದಾಯ್ತು, ಇದೊಂದಾಯ್ತು, ಅಲ್ಲಿ ಹಳೆ ದಂಡ್ಯಾಗ ಇನ್ನೂ ರೆಡಿ ಅದ ರೀ ಇದೀಗ.
ಹೌದು ಹೌದು. ಹ್ಮ್.
ಹಾ, ಹಳ ದಂಡೆ ದಿನ ಕಟ್ಟಿಗೆ ಅಲ್ಲಿ ತಂದು ಹೋದಾರ ಹೊಟ್ಟಾರ
ಹಾಂ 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 ಹಾಂ
ಜಾಗ ನೋಡ್ಲಕತ್ತಾರ.
ಅಲ್ಲ, ಏನ ಪೂರಾ ಸುಟ್ಟಿ ಅಲ್ಲ ಒಳಗ.
ಏ ಹಂಗೇರಿ ಅವ್ರು ಏನ್
ಅವ್ರು ಅವರೆಲ್ಲ ತ ಜವಾಬ್ದಾರಿ ಇರ್ತಾರೆ ಅದೆಲ್ಲ ಸುಡೋದು.
ಹ್ಮ್ ಹ್ಮ್ ಹ್ಮ್.
ಈಗ
ಇದು ಅಲ್ಲಿ ಮತ್ತೊಂದು ತಂಬು
ಈಗ ರೀ
ಹೌದು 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 ಹೌದು.
ಬಂತ್ ನೋಡ್ರಿ, ಅದೇ ಅದೇ
ಮಗ ಆಗ ಆಗ ಎಲ್ಲೋ ತೊಗೊಂಡೋದ ಮಗ ಕೈ ಹಿಡ್ಕೊಂಡು ಎಲ್ಲೋ ಹಾ ಇದ್ರನ್ನ ಎಲ್ಲೋ ತೆಗೆದು ಕೊಟ್ರು ನೋಡ್ರಿ.
ಇಲ್ಲ ರೀ, ತೊಗೊಂಬಂದ್ರೆ. ಹೌದಾ?
ಇಲ್ಲೇ ಕಿಲ್ರಿ, ಇಲ್ಲಿ ಬರ್ರಿ ನೋಡ್ತಿದ್ರ ಅಲ್ಲಿ ಐತ್ ನೋಡ್ರಿ ಮಗ, ಎಲ್ಲೋ ಕೈ ಹಿಡ್ಕೊಂಡು
ಎಲ್ಲಿ ಕೊಟ್ರು?
ಓ ಹೋ ಹೋ.
ಏ ವಿಶೇಷ ಮಂದಿರ ತಗೋತು ತಳಗಿಂದು ಶಂಕರ ಮಂದಿರ
ಇದ್ರನ್ನ ತೆಗೆದು ಕೊಟ್ಟು ನೋಡ್ರಿ.
ಹೋ.
ಇದು
ಸ್ಲೋಪ್ ಹಿಂಗದಂತ್ರಿ ಈಗ ಇದು
ಬರ್ರಿ ಬರ್ರಿ.
ಇದು ಇದು
ಇದು ಸ್ಲೋಪ್ ಹಿಂಗದಂತ ನಿಂತದಂತ ದೇವಾಲಯ
ಹಾಂ, ಬರ್ರಿ ಹೋಗ್ ಬರ್ರಿ. ಅಬಾ. ಹಾಂ, ಬರೋಂಬರ್ರಿ.
ಬರ್ರಿ ಬರ್ರಿ ಆ ಕಡೆ ಬರ್ರಿ.
ದೇವಾಲಯ
ಹಾ ಬರ್ರಿ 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 ಬರ್ರಿ.
ಹ್ಮ್ ಬರ್ರಿ ಬರ್ರಿ ನೋಡೋಣ ಬರ್ರಿ ಬರ್ರಿ.
ಹಿಂಗ ಹಿಂಗದ್ರ ನೋಡ್ರಿ.
ಬಂದೀವಲ್ಲ, ಕಣ್ಣಿರ್ತಕ್ಕ ಕೈಲಾಸ ನೋಡತ್ತಾಳೆ ನಾ ಮತ್ತ ಮತ್ತ ಮೇಲೆ ಹೊಳಿ ಬರ್ತೀವಿ ನೋಡ್ರಿ.
ನೋಡ್ರಪ್ಪ, ಭಯಂಕರ ಎಗರಾಡ ಮಂದಿಗೆ ತೋರಿಸ್ಬೇಕಾಗಿತ್ತು. ಇಷ್ಟೇ ನೋಡ್ರಿ ಲೈಫ್. ಒಂದ್ಸಲ ಬರ್ರಿ ಕಾಶಿ, ಗೊತ್ತಾಗ್ತದ.
ಆಯ್ತು, ಲೈಫ್ ಇಷ್ಟೇ.
ಹಾಂ, ಇಷ್ಟೇ ಗೊತ್ತಾಗ್ತದ. ನಾ ನಂದು ಅಂತ ಎಗರಾಡ್ತಿರಲ್ಲ, ಬರ್ರಿ ಇಲ್ಲಿ. ಅವ ಹಂಗಂದ್ರೆ ಈಕೆ ಹಿಂಗಂದ್ಲ, ಅವಳು ಹಿಂಗಂದ್ರೆ ಈಕೆ ಹಿಂಗಂದ್ರೆ, ಬರ್ರಿ ಗೊತ್ತಾಗತ್ತೆ ನಿಮ್ಗೆ ಯಾರು ಹೆಂಗಂದ್ರ ಅಂತ. ಹ್ಞೂ, ಒಮ್ಮೆ ಕೆಳಗೊಂಬ್ರೆ.
यही रहा तो घड़िया में पानी पानी आई पानी।
ಚಲೋ ಹೊಂಬ್ರೆ ತೊಂತು.
ಇನ್ನೊಂದು ವಿಷಯ ಹೇಳ್ತೀನಿ ಬಾ ನಿನಗೆ.
ಹೇಳ ನಡ್ರಿ ಹೊಂಬರ್ ಕೆಳಗೆ.
ಎಷ್ಟೇ ಶವಗಳನ್ನ ಈ ಘಾಟ್ ಒಳಗ ದಹನ್ ಮಾಡಿದ್ರ ಒಂದ್ ಸ್ವಲ್ಪ ಕೂಡ ಸ್ಮೆಲ್ ಬರಲ್ಲ.
ಹ್ಮ್ ಹ್ಮ್ ಓ
ಪರಿ ಪವಿತ್ರತೆ ನೋಡಿ, ವಿಶ್ವನಾಥನ ಶಕ್ತಿ ಅಂತ ನೋಡು.
ಹ್ಮ್ ಹ್ಮ್
ಒಂದೇನ್ರ
ಹೌದು, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು. ನಾವು ಅಲ್ಲೇ ಮ್ಯಾಗಿದ್ವಲ್ಲ, ಇಷ್ಟೊತ್ತು ಮ್ಯಾಗಿದ್ವಲ್ಲ.
ಹಾ ಅಲ್ಲಿ ಹೇಳ್ತೀನಿ ಬಾ. ಇನ್ನೊಂದು ವಿಶೇಷ ನೆನಪಿ ಬತ್ ನನಗ.
ಹೌದ್ರಾ?
ನಾವ್ ಒಂದ್ ಏನ್ರ ಮನ್ಯಾಗ ಯಾವ್ದ್ರ ಒಂದ್ ಸಣ್ಣ ಪ್ರಾಣಿ ಏನ್ ಸತ್ತು ಹೋದ್ರ ಸ್ವಲ್ಪ ಸುಟ್ಟು ನಾಚ್ ಬರ್ತದ.
ಇಲ್ಲಿ ಸ್ವಲ್ಪ ಇಲ್ರಿ,
ಅಷ್ಟು ಸಾವಿರಾರು ಬಾರಿ
ಇಲ್ಲ, ನಾನೇ ಅದೇ ಗಾಬರಿಗಿನಿ.
ಒಟ್ಟ ಒಟ್ಟ ನಾತಿಲ್ರಿ.
ವಾಸನ ಏನೇ ಅನ್ನೇ ಬಾರ್ದು.
ಅದೇ ಅನ್ನಲ್ರಿ ಆಗದ್ ನಿಮ್ಗ ನಾ ಅದು ಏನು ಇಲ್ರಿ ಇಲ್ಲಿ.
ಒಟ್ಟ ಇಲ್ಲ. ಹೌದು,
ಅದು ವಿಶೇಷ ನೋಡಿ.
ಅಂಗಡಿ ವ್ಯಾಪಾರ ಆಗ್ಯದ್ರಿ.
ಅದೇ ನೋಡಿದೆ ನಾನು ಒಂದ್
ಅಂಬರೀಷ್ ಇಲ್ಲಿ ಇನ್ನ ಎರಡು ಬಂದು ಬಾ, ಫೋಟೋ ಮಾಡ್ಕೊ.
ಕೆಳಗ್ರ.
ಇನ್ನ ಜಸ್ಟ್ ಬಂದು ಎರಡು.
ಈಗ ನಮ್ಮ ಈ ಪೂರ ಕಾಶಿ ಕಾಶಿ ನಾರ್ಬೇಕು ಆ ಟೈಮ್
ಹೌದು ಮತ್ತು.
ಇಲ್ಲಿ ಬರ್ರಿ ಅಂಬರೀಷ.
ನಾರ್ದು.
ಜಸ್ಟ್ ಇನ್ನ ಎರಡು ಬಂದೇವ್ ನೋಡ್ರಿ. ಇವೆರಡು ಕೆಂಪು ನಿನ್ನೆ ಬಂದೇವ್ ನೋಡ್ರಿ ಅವು.
ಹಾಂ ಹಾಂ.
ಜಸ್ಟ್ ಇನ್ನ ಬಂದೆವು.